ಹಾಗಾದ್ರೆ ಹೋಟೆಲ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವ ನಟಿ, ಅಷ್ಟಕ್ಕೂ ಆ ನಟಿ ಯಾರು, ಮಾಜಿ ಸಿಎಂ ಪುತ್ರ ಯಾರು? ಫ್ರೀಡಂ ಟಿವಿಯಲ್ಲಿ ಮಾಜಿ ಸಿಎಂ ಪುತ್ರನ ಸ್ಟೋರಿ. ಮಾಜಿ ಸಿಎಂ ಪುತ್ರನೊಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸ್ಟಾರ್ ನಟಿ, ಹೋಟೆಲ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಬಿದ್ದ ನಟಿ, ಅಷ್ಟಕ್ಕೂ ಆ ನಟಿ ಯಾರು, ಮಾಜಿ ಸಿಎಂ ಪುತ್ರ ಯಾರು ಅನ್ನುವುದೇ ಕುತೂಹಲ. ಸಿಎಂ ಪುತ್ರನ ಸ್ಟೋರಿ, ಯಾರು ಆ ಸಿಎಂ ಎನ್ನುವಂತಹದ್ದು. bollywood ಸುಂದರಿ ಜೊತೆ ಸಿಕ್ಕಿಬಿದ್ದ ಮಾಜಿ ಸಿಎಂ ಪುತ್ರ, ಆ ನಟಿ ಬೇರೆ ಯಾರೂ ಅಲ್ಲ, ಇವರೇ ಹೆಸ ಇವರ ಹೆಸರು ಭೂಮಿ ಪೆಡ್ನೇಕರ್. bollywood ನ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟನೆ ಮಾಡಿದವರು. ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಪುತ್ರ ಆದಿತ್ಯ ಠಾಕ್ರೆಯ ಜೊತೆ ಡೇಟಿಂಗ್ ಎಂದು ಹೇಳಲಾಗಿದೆ. ಬಾಂದ್ರಾದಲ್ಲಿರುವ ಹೋಟೆಲ್ನಲ್ಲಿ ಕಾಣಿಸಿಕೊಂಡ ಇಬ್ಬರು ಯಂಗ್ ಗ್ಲೋಬ್ ಲೀಡರ್ಸ್ ಸದಸ್ಯರಿಗೆ ಭೋಜನಾಕೂಟ ಆಯೋಜಿಸಲಾಗಿತ್ತು. ಭೂಮಿ ಪೆಡ್ನೇಕರ್ ಕೂಡ ಪಾರ್ಟಿಗೆ ಬಂದಿದ್ರು. ಇಬ್ಬರು ಡೇಟಿಂಗ್ ಮಾಡುತ್ತಿದ್ದಾರೆ ಎಂದು ಸುದ್ದಿ ಹಬ್ಬಿತ್ತು. ಆದರೆ ಅದನ್ನ ಅವರ ಆಪ್ತ ವಲಯ ಅಲ್ಲೆಗೆಳೆದಿದ್ರು ಅಲ್ಲೆಗೆಳೆದಿದ್ರು. ಈಗ ಹೋಟೆಲ್ನಲ್ಲಿ ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡು ಬೆರಗು ಮೂಡಿಸಿದ್ದಾರೆ. ಮಾಜಿ ಸಿಎಂ ಪುತ್ರನೊಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವಂತಹದ್ದು, ಅರ್ಥಾತ್ ಬೇರೆ ತರಹದಲ್ಲ, ಹೋಟೆಲ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಬಾಂದ್ರಾದಲ್ಲಿರ್ತಕ್ಕಂಥ ಹೋಟೆಲ್ನಲ್ಲಿ ಕಾಣಿಸಿಕೊಂಡಿರುವ ಇಬ್ಬರು ಯಂಗ್ ಗ್ಲೋಬ್ ಲೀಡರ್ಸ್ ಸದಸ್ಯರಿಗೆ ಭೋಜನಾಕೂಟ ಆಯೋಜಿಸಲಾಗಿತ್ತು. ಭೂಮಿ ಪೆಡ್ನೇಕರ್ ಕೂಡ ಪಾರ್ಟಿಗೆ ಬಂದಿದ್ರು. ಇಬ್ಬರು ಡೇಟಿಂಗ್ ಮಾಡುತ್ತಿದ್ದಾರೆ ಎಂಬ ಸುದ್ದಿ ಹಬ್ಬಿತ್ತು. ಆದರೆ ಅದನ್ನು ಅವರ ಆಪ್ತ ವಲಯ ಅಲ್ಲೆಗಳೆದಿದ್ದಾರೆ. ಈಗ ಹೋಟೆಲ್ನಲ್ಲಿ ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡು ಬೆರಗು ಮೂಡಿಸಿದ್ದಾರೆ. ಒಟ್ಟಾರೆ ಮಾಜಿ ಸಿಎಂ ಮಕ್ಕಳು ಈ ತರಹ ಸ್ಟಾರ್ ನಟಿಯ ಜೊತೆ ಕಾಣಿಸಿಕೊಳ್ಳುವಂತಹದ್ದು ನಿಜಕ್ಕೂ ಕೂಡ ಒಂದಷ್ಟು ಚರ್ಚೆಗೂ ಕೂಡ ಕಾರಣವಾಗುತ್ತೆ. ಇದು ಮುಂಬೈನ ಬಾಂದ್ರಾದಲ್ಲಿ ಇಬ್ಬರು ಕಾಣಿಸಿಕೊಂಡಿರುವಂತಹದ್ದು ನಾನಾ ಚರ್ಚೆಗೂ ಕೂಡ ಕಾರಣರಾಗಿದ್ದಾರೆ. bollywood ನ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟನೆ ಮಾಡಿರುವ ಇವರು ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಪುತ್ರ ಆದಿತ್ಯ ಠಾಕ್ರೆ ಜೊತೆ ಏನು ಮಾಡ್ತಾ ಇದ್ರು ಎನ್ನುವಂತಹದ್ದು ಈಗಾಗಲೇ ಡೇಟಿಂಗ್ ನಡೀತಾ ಇದೆ ಎನ್ನುವಂಥ ಚರ್ಚೆ ಇದೆ. ಬಾಂದ್ರಾದಲ್ಲಿರ್ತಕ್ಕಂಥ ಹೋಟೆಲ್ನಲ್ಲಿ ಕಾಣಿಸಿಕೊಂಡಿರುವಂತಹ ಇಬ್ಬರು ಒಂದು ಕಡೆ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಚರ್ಚೆಗೆ ಕಾರಣವಾಗಿದೆ, ಜೊತೆಗೆ ರಾಜಕೀಯ ವಲಯದಲ್ಲೂ ಕೂಡ ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ರಾಜಕಾರಣಿಯ ಮಗನ ಜೊತೆ ಸ್ಟಾರ್ ನಟಿ ಏನು ಮಾಡ್ತಾ ಇದ್ರು ಎನ್ನುವಂತಹದ್ದು ಕೂಡ ಬಹಳಷ್ಟು ಕುತೂಹಲವನ್ನು ಮೂಡಿಸಿದೆ. ಒಟ್ಟಾರೆ ಸ್ಟಾರ್ ನಟಿಯ ಆಪ್ತ ವಲಯದಲ್ಲೂ ಕೂಡ ಇದು ಚರ್ಚೆಗೆ ಕಾರಣವಾಗಿದ್ದು, ಇನ್ನು ಮಾಜಿ ಸಿಎಂ ಪುತ್ರನ ವಿಚಾರದಲ್ಲೂ ಕೂಡ ರಾಜಕೀಯವಾಗಿ ಚರ್ಚೆ ಶುರುವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.